ಹಲೋ ಅಕ್ಕ.
ಹಲೋ, ಹಾ ಹೇಳಪ್ಪ ತಮ್ಮ.
ಮೊನ್ನೆ ರೊಕ್ಕ ಕಟ್ಟೈತಲ್ವಾ ತಮ್ಮ ಅಂತ ನೀನು, ಅವಾಗ ರೊಕ್ಕ ಯಾವ ಇರಲಿಲ್ಲ, ಈಗ ಪೇಮೆಂಟ್ ಆಗ್ಯಾವ. ಒಂದು 2000 ರೂಪಾಯಿ ಫೋನ್ ಪೇ ಮಾಡಿ ನೋಡಕ್ಕ.
ನೋಡ ಚಂದು, ನಮ್ಮ ತಮ್ಮಗೆ ನಾನು ರಾಖಿ ಕಟ್ಟಿದ್ನಲ್ಲ, 2000 ರೂಪಾಯಿ ದುಡ್ಡು ಹಾಕಿದ್ದಾನೆ. ಮೆಸೇಜೇ ಬಂದಿಲ್ಲ.
ಮೆಸೇಜ್ ಬಂದಿಲ್ಲ, ಗಾಳಿ ಕಡಿಮೆ ಐತಲ್ಲ, ಬಂದಿಲ್ಲ. ಬ್ಯಾಲೆನ್ಸ್ ಚೆಕ್ ಮಾಡು.
ಓ, ಬ್ಯಾಲೆನ್ಸ್ ಚೆಕ್ ಮಾಡಕ? ಏ, 350 ರೂಪಾಯಿ ಇತ್ತು ಕಣ ಇದು.
ಏನೋ 350 ರೂಪಾಯಿ ಐತಾ? ಅದ್ರಾಗ ಒಂದು 100 ರೂಪಾಯಿ ಕಕ್ಕ, ಇಲ್ಲಿ ಗಾಡ್ಯಾಗ ಪೆಟ್ರೋಲ್ ಖಾಲಿ ಆಗ್ಬಿಟ್ಟೈತಿ.
ವಾ ಭಾಗ್ಯಮ್ಮ, ಇದೇನ್ ಹಸುಗಳನ್ನ ಮೇಲ್ಗಡೆ ಇಟ್ಬಿಟ್ಟಿದೀರಾ?
ಆ ಕೆಳಗಿಟ್ರೆ ಮೇಯ್ಕತ್ತವೆ ಅಂತ.
ಕೇಳ್ರೆ ಅದೇ ಒಳ್ಳೆ ಹಂಗಂತೀರಾ?
ಅಣ್ಣ, ನಿಮಗೆ ಹಿಂದಿ ಬರುತ್ತಾ?
ಹಾ, ಬರುತ್ತಪ್ಪ ಹಿಂದಿ.
ಒಂದೆರಡು ಭಾಷೆ ಮಾತಾಡೋಣ ಹಂಗಾದ್ರೆ.
ಸಲಾಮ್ ಅಲೈಕುಮ್. ವಾಲೇಕುಮ್ ಅಸ್ಸಲಾಂ. ಅಬ್ದುಲ್ ಕಲಾಂ, ಅಬ್ದುಲ್ ಕಲಾಂ.
ನಮ್ ಸಾವುಕಾರ ಕರೆಯಕತ್ತಾರ, ಬಾರಪ್ಪ.
ಯಾಕೆ, ಸಾಲ ಕೇಳಕನ?
ಇಲ್ಲಪ್ಪ, ಸಾಲ ಓದಿಸಿ ಸಲ್ಮಾನ್ ಮಾಡಿ ಇಟ್ಕೊಂಡ್ರಂತ. ಏ, ಇರ್ಲಿ ಹೇಳ.
ಅವ್ರಿಗೆ ಹೇಳ.
ಏನಂತ?
ಅಂದಾನಪ್ಪ ಮಾಮಾರು ಊರಾಗಿಲ್ಲ, ಇಲ್ಲೇ ಕೋಲಂಬೋಕ್ ಹೋಗ್ಯಾರ. ಬರೋದ್ ಒಂದ್ 2 ತಿಂಗಳ ಆಕತಿ. ಬಂದ್ ಮೇಲೆ ಮೊದಲು ನಿಮ್ದ ಬಗೆಹರಿಸ್ತಾರಂತ.
ಕಣ್ಣು ಕಂಡಿದ್ರೆ ಇನ್ನೂ ಎಷ್ಟು ಕೊಂಬು ನೋಡ್ತಿದ್ದೆ ಏನ್?
ಅದು ಬ್ಯಾರೆನೇ ಐತಿ.
ಬಾ ಬಾರಪ್ಪ, ಬಾ ಸುಮ್ಮನೆ ಬಾ.
ಏ, ನನಗ್ ಸಾಲ ಯಾವ ಕೊಟ್ಟಲ್ಲಿ?
ನಮ್ ಸಾವುಕಾರ.
ಅವನ್ನ ಕಳ್ಸೋಗು. ಆಟ ಚೆನ್ನ ಮಗನ, ಒಬ್ರು ಕೊಡೋದು, ಇನ್ನೊಬ್ರು ಇಸ್ಕೊಳಕ್ ಬರೋದು, ಯಾರು ನಂಬುದು, ಯಾರನ್ನ ಬಿಡೋದು? ಹೆಚ್ಚು ಕಡಿಮೆ ಆದ್ರ ಒದ್ ಒಳಗ್ ಹಾಕ್ತಾರ ನಮ್ಮನ್ನ. ಬಾಂಡ್ ಮೇಲೆ ಸಹಿ ಮಾಡಿರ್ತೀವಿ ನಾವ್ ಅಲ್ಲಿ.
ಅಲ್ಲ ಮಗನ, ಸಾಲ ಕೊಡೋದಲ್ದ ಮತ್ತೆ ನಮ್ ಸಾವುಕಾರ ಬಂದು ಮನಿಗ್ ಮಠ ಬರ್ಬೇಕ ನಾವ?
ರೊಕ್ಕ ಬೇಕಾದ್ರ ಅವ್ರ ಮನೆ ಅಂದೇವ್ರ ಎದ್ದು ಬರ್ಬೇಕು. ನಮಗ್ ಬೇಕಾದಾಗ ಅವ್ರ ಮನಿ ತನ ಹೋಗಿಸ್ಕೊಂಡಿರ್ತೀವಿ. ಈಗ ಅವಂಗ ಬೇಕಾಗೈತಿ, ಬರ್ಬೇಕು ನಮ್ಮ ಮನಿತನ. ಸಾವುಕಾರ ಇದ್ರ ತನ್ನ ಮನೆಗಿದ್ದ, ನನಗಲ್ಲ. ಗೆಟ್ಲಾ.
ನಮ್ಗಿರೋದು ಒಂದೇ ಒಂದ್ ಜೀವನ ಕಣೋ, ನಾವು ಬೇರೆಯವ್ರಿಗೆ ಎಲ್ಲರಿಗೂ ಸಹಾಯ ಮಾಡ್ಬೇಕು. ಹೌದಾ? ಹಂಗಾರೆ ನನ್ಕೊಂದ್ 4000 ಕೊಡು ಮಚ್ಚ. ನೀವು ಬೇರೆಯವರಲ್ಲ ಕಣೋ, ನಮ್ಮೂರು. ಮಗ, ಹಾ ಮಾತ್ ಕೇಳ. ಹಾ ಕೇಳು. ನಿನ್ಗೆ ಯಾರು ಗರ್ಲ್ ಫ್ರೆಂಡ್ ಇಲ್ಲ, ಆದ್ರೂ ನೀ ಇಷ್ಟು ಖುಷಿಯಾಗಿ ಹೆಂಗಿರ್ತೀಯ? ಯಾಕೆಂದ್ರೆ ನಿಂದೂನು ಇಲ್ವಲ್ಲ ಗರ್ಲ್ ಫ್ರೆಂಡ್.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಮಗ.
ಲೇ, ನಿಂಗ ಗೊತ್ತಿಲ್ಲನ ಇನ್ನೊಬ್ಬಕಿ ಹುಡುಗಿನ ನಾ ನೋಡಿದೆ ಅಂದ್ರ ಅದಕ್ಕ ಚೀಟಿಂಗ್ ಅಂತಾರನ?
ನಿಂಗ್ ಗೊತ್ತಿಲ್ಲಾರಂಗ ನೀನ್ ಊಟದಾಗ ವಿಷ ಹಾಕಿದ್ರ ಅದು ಕೊಲೆ ಅಂತಾರನ?
ನೋಡಿ, ಎರಡು ಪ್ಲೇಟ್ ಬೋಂಡ ಕೊಡಿ, ಆ ಚಟ್ನಿ ಜಾಸ್ತಿ ಆಗಿ ಸ್ವಲ್ಪ. ವಾ, ನಮ್ಮ ಮನೆ ತಗೊಂಡು ಹೋಗ್ತಿದ್ದೀನಿ.
ಅಮ್ಮ, ಏನಾದ್ರೂ ದತ್ತು ತಗೊಳ್ಳೋ ಚಾನ್ಸ್ ಇದ್ದಿದ್ರೆ ನೀನ್ ನನ್ನೇ ತಗೋತಿದ್ದೆ ಅಲ್ವಾ?
ಹಾ, ಅಂತ ಅವಕಾಶ ಇದ್ದಿದ್ರೆ ಒಳ್ಳೊಳ್ಳೆ ಹುಡ್ಕುವೆ, ನೀನ್ ತಗತಿದ್ನ. ಥೂ, ಎದ್ದೋಗು.
ಫಾರಿನಲ್ಲಿ ಹಸ್ಬೆಂಡ್ ವೈಫ್ ಎಷ್ಟು ಪ್ರೀತಿಯಿಂದ ಇರ್ತಾರೆ. ಆಫೀಸ್ಗೆ ಹೋದಾಗ ಬಾಯ್ ಬೇಬಿ ಅಂತ ಮುತ್ತು ಕೊಟ್ಟು ಹೋಗ್ತಾರೆ. ಇಂಡಿಯಾದಲ್ಲಿ ಗಂಡಸರು ಹೆಂಡ್ತಿಗೆ ನೋಡಿದ್ರೆ ಸಾಕು, 3 ಕಿಲೋಮೀಟರ್ ದೂರ ನಿಂತ್ಕೊಂತಾರೆ.
ಹೋದ ವಾರ ನಮ್ಮ ಊರಾಗ ಮಳಿ ಬಂದಿಲ್ಲ ಅಂತೇಳಿ ಈಗ ಎರಡು ಕಪ್ಪಿ ತಂದು ಲಗ್ನ ಮಾಡ್ಯಾರ್ರಿ. ಎಷ್ಟ್ ಮಳಿ ಬರ್ಲಾಕತ್ತದ, ಅವೆರಡ್ ಕಪ್ಪಿನೇ ಎಲ್ಲಿ ಓಡೋಗವನ ಕಾಣನೆ ವಲ್ಲು. ಅಣದೇರ ಎರಡು ಕಪ್ಪಿ ತಂದು ಡೈವರ್ಸರ್ ಮಾಡಸ್ರು, ನಿಮ್ಮ ಮಳಿಯರ್ ನಿಂದಿರ್ತದ ನೋಡೋಣ ಕಡಿ ಕರಿನಿ.
ನಿಂಗೆ ರಿಪ್ಲೈ ಮಾಡೋದ ಇತ್ತಲ್ಲ, ಸ್ವಲ್ಪ ಚಂದಂಗ್ ಮಾಡ. ಈ ಹ್ಮ್ ಹಾ ನಮ್ಮನಿ ಎಮ್ಮಿನೂ ಮಾಡ್ತಾವ.
ರೂಮಲ್ಲಿ ಯಾವಾಗ್ಲೂ ಒಬ್ನೇ ಇರ್ತಿಯಲ್ಲ, ಈ ಭೂತ ಗೀತಗಳು ಬಂದ್ರೆ ಏನ್ ಮಾಡ್ತೀಯಾ?
ಭೂತ ಬಂದ್ರೆ ಓಡ್ ಬರ್ತೀನಿ, ಗೀತಾ ಬಂದ್ರೆ ಬೆಳಗ್ಗೆ ಕಳಿಸ್ತೀನಿ. ಗಲೀಜು, ಯಾಕಂದ್ರೆ ಕತ್ಲೆ ಅಲ್ವಾ. ಇನ್ನೊಂದ್ಸಾರಿ ಹೊಡಿ ನಮ್ಮಮ್ಮ.
ಪ್ರತಿ ಗಂಡಂದರಿಗೆ ಅವ್ರ ಹೆಂಡತಿ ಹೇಳೋ ಕಾಮನ್ ಡೈಲಾಗು ನನ್ನ ಹೆಂಡತಿ ಹೇಳ್ತಾಳೆ ಕೇಳಿ.
ನಾನಾಗದ್ಕೆ ನಿಮ್ ಜೊತೆ ಜೀವನ ಮಾಡ್ತಾ ಇದ್ದೀನಿ, ಬೇರೆ ಯಾವಳಾದ್ರೂ ಆಗಿದ್ರೆ ಯಾವತ್ತೋ ಓಡೋಯ್ತಾ ಇದ್ಲು.
ಹೆಂಡತಿ ತವ್ರ ಮನಿಗ್ ಹೋದ್ರು ಫೋನ್ ಹಚ್ಚರ ಗಂಡನ್ ಜೊತೆ ಜಗಳ ಮಾಡ್ತಾ ನೋಡ್ರಿ, ಅದಕ್ ವರ್ಕ್ ಫ್ರಮ್ ಹೋಮ್ ಅಂತಾರ. ಎಲ್ ಹೋದ್ರೇನ ಮಾಡೋ ಕೆಲ್ಸ ಮಾಡೋದ.
ಯಾಕ್ ದಿನ ಕುಡ್ಕೊಂಡ್ ಬರಾಕತ್ತಿ? ಕುಡಕ್ ಬಿಡಕ್ ಆಗಲ್ಲ ನಿಂಗ? ನನಗಂತೂ ಹೇಳಿ ಹೇಳಿ ಸಾಕಾಗೈತ್ ನೋಡು.
ನಾನು ಬಿಡ.
ಏನ್ ಇವತ್ತು ಹಿಂಗ್ ಕಪಾಟ್ ವರ್ಷಲಾತಿದೆ? ವರ್ಷ ಅಂದ್ರ ವರ್ಷ ಇತ್ತಲ್ಲಿ ಹೇಳಾಕ.
ಹಾ, ಇವತ್ ನಮ್ಮ ಅವ್ವ ಬರ್ಲಾತಾರ, ಅದಕ್ ಒರ್ಸಲಾತೀನಿ.
ನಿಮ್ಮ ಅವಪ್ಪಗೆ ಏನ್ ಕಪಾಟ್ನ ಕುಂದ್ರಸ್ಬೇಕತ್ತೆ ಮಾಡಿದಿ?
ತಗೋ, ಅವ್ರು ನಿನ್ ಜೊತೆನೆ ಮಾತಾಡ್ತಾರಂತ.
ಹಲೋ.
ಹಲೋ ಮೇಡಮ್, ನಮಸ್ಕಾರ ರೀ. ನಮ್ಮ ಹುಡುಗಿ ನಿಮ್ಮ ಹುಡುಗ ಭಾಳ ಇಷ್ಟಪಟ್ಟಾಳ್ರಿ ಮೇಡಮ್. ವರದಕ್ಷಿಣೆ ಏಟ್ರ ಅಲ್ಲಕ ನಾವು ಕೊಟ್ಟು ಮದುವೆ ಮಾಡ್ತೇವ್ರಿ.
ರಾಂಗ್ ನಂಬರ್ ಕಟ್ ಮಾಡಲೇ.
ಅಮ್ಮ, ನೀನ್ ಯಾವ ಟೀ ಹೇಳು?
ಕ್ಯೂಟಿ ಅಲ್ಲ, ಸ್ವೀಟಿ ಅಲ್ಲ, ಪ್ರೆಟ್ಟಿ, ನಾಟಿ
ಅಲ್ಲ.
ಗೊತ್ತಾಗ್ಲಿಲ್ಲ, ಯಾವ ಟೀ?
ಆಂಟಿ.
ಯಾವ ಹೆಂಡತಿ ಗಂಡಗ್ ಹೆದರ್ತಾಳೋ ಆಕಿ ಸೀದಾ ಸ್ವರ್ಗಕ್ಕೆ ಹೋಗ್ಕಾಳ.
ಓಕೆ.
ಇನ್ನ ಯಾ ಹೆಂಡತಿ ಹೆದರುದಿಲ್ಲೋ ಆಕಿಗೆ ಭೂಮಿನ ಸ್ವರ್ಗ ಆಗಿರುತ್ತ.
ಅರ್ಥ ಆಯ್ತು ಅನ್ಸುತ್ತೆ.
ರೀ.
ಹಾ, ಹೇಳು.
ನಂಗೊಂದ್ ಬಂಗಾರ ನೆಕ್ಲೆಸ್ ಮಾಡಿಸ್ರಲ್ಲ, ಏಳೇಳು ಜನ್ಮಾನು ನಿಮ್ ಜೊತೆನೇ ಇರ್ತೈತಿ.
ಬಂಗಾರ ನಕ್ಲೇಸ್ ಜೊತೆ ಬಂಗಾರ ಬಳಿನೂ ಮಾಡಿಸ್ತೀನಿ, ಆದ್ರ ಇದೊಂದೇ ಜನ್ಮ ಸಾಕು.
100 ರೂಪಾಯಿ ಕೇಳಿದ್ರೆ 100 ಮಾತಾಡ್ತಾನೆ ಬಡ್ಡಿ ಮಗ.
ಪ್ರತಿ ಗಂಡಂದರಿಗೆ ಅವ್ರ ಹೆಂಡತಿ ಹೇಳೋ ಕಾಮನ್ ಡೈಲಾಗು ನನ್ನ ಹೆಂಡತಿ ಹೇಳ್ತಾಳೆ ಕೇಳಿ.
ನಾನಾಗದ್ಕೆ ನಿಮ್ ಜೊತೆ ಜೀವನ ಮಾಡ್ತಾ ಇದ್ದೀನಿ, ಬೇರೆ ಯಾವಳಾದ್ರೂ ಆಗಿದ್ರೆ ಯಾವತ್ತೋ ಓಡೋಯ್ತಾ ಇದ್ಲು.
ನನ್ನ ಹತ್ರ ಮಾತಾಡೋ ಯೋಗ್ಯತೆ ಇಲ್ಲದೆ ಇರೋರು ನನ್ ಗಂಡನ ಹತ್ರ ಬಕೆಟ್ ಹಿಡಿಯಕ್ ಬರ್ತಾರೆ.
ಏ ಈಕಿನ, ದೇವ್ರು ಒಂದ್ಸಲ ಒಬ್ಬ ಮನುಷ್ಯಂದು ಎಲ್ಲಾ ನೆನಪಿನ ಶಕ್ತಿ ತೆಗೆದ್ ಹಾಕ್ಬಿಡ್ತಾನಂತ. ತೆಗೆದ್ ಹಾಕಿ ಆ ಮನುಷ್ಯ ಕೇಳ್ತಾನಂತ, ನಿನಗೇನಾರ ನೆನಪೈತನ ಅಂತ ಹೇಳಿ. ಅವಾಗ ಆ ಮನುಷ್ಯ ತನ್ನ ಹೆಂಡತಿ ಹೆಸರು ಹೇಳ್ತಾನಂತ. ಅದಕ್ಕ ದೇವ್ರು ಎಲ್ಲಾ ಸಿಸ್ಟಮ್ ಫಾರ್ಮ್ಯಾಟ್ ಮಾಡೀನಿ, ಆದ್ರೂ ಈ ವೈರಸ್ ಹೋಗಲಿಲ್ಲಲ್ಲ ಅಂತ. ಏ ಈಕಿನ.
ರೀ, ನಾವ್ ಹಾಸ್ಪಿಟಲ್ದಾಗ ಇದ್ದಾಗ ನೀವ್ ನನ್ ನೋಡಾಕ್ ಯಾಕ್ ಬರ್ಲಿಲ್ಲ?
ನೀ ಯಾವಾಗ ಹಾಸ್ಪಿಟಲ್ದಾಗಿದ್ದೆ?
ನಾ ಹಾಸ್ಪಿಟಲ್ದಾಗ ಇದ್ನಿ.
ಯಾವಾಗ?
ನಾ ಹುಟ್ಟಿದಾಗ. ನೀವ್ ನನ್ಕಿಂತ 3 ವರ್ಷ ದೊಡ್ಡಾರ್ ಇದೀರೋ ಇಲ್ಲೋ? 3 ವರ್ಷದವ್ರ ಇದ್ದಾಗ ನಿಮ್ಗ್ ನಡ್ಯಾಕ್ ಬರ್ತಿತ್ತೋ ಇಲ್ಲೋ? ಮತ್ ಯಾಕ್ ನೋಡಾಕ್ ಬರ್ಲಿಲ್ಲ? ನಿಮಗ್ ನನ್ ಮ್ಯಾಲ್ ಪ್ರೀತಿ ಇಲ್ಲ, ನೀವ್ ಹೋಗ್ರತ್ತಾಗ. ರೀ, ನಾವ್ ಹಾಸ್ಪಿಟಲ್ದಾಗ ಇದ್ದಾಗ ನೀವು
ಎಲ್ಲಾರು ಗಂಡುಗಳು ಅವ್ರವ್ರ ಹೆಂಡತ್ಯಾರ್ಗೆ ಎಷ್ಟ್ ಚಂದ ಚಿನ್ನ, ಮುದ್ದು, ಬಂಗಾರ, ಡಾರ್ಲಿಂಗ್ ಅಂತ ಕರೀತಾರ. ನಮ್ಮ ಮಾವ ಕರೀತಾನ. ಹಾ, ಇಲ್ಲೇ ಅದಾನಿ, ಇಲ್ಲೇ ಸಾಯೋದನ, ಬರ್ತಾನೆ.
ಅದೇನು ಇಣ್ಕಿ ಇಣ್ಕಿ ನೋಡ್ತಾ ಇದೀಯಾ?
ಅದೇ ರೀ, ಪಕ್ಕದ ಮನೆ ಪುಷ್ಪ ಇದ್ದಾಳಲ್ಲ, ಅವಳ ಗಂಡನ್ನ ಬೆಳಗ್ಗೆಯಿಂದ ಬೈತಾನೆ ಅವಳೆ.
ಅದಾ, ಅವನ ಅವನ್ ಫ್ರೆಂಡ್ ಜೊತೆ 2 ವಾರಕ್ಕೆ ಥಾಯ್ಲೆಂಡ್ ಟ್ರಿಪ್ ಹೋಗ್ತಾ ಇದ್ದಾನೆ, ಅದಕ್ಕೆ ಬೆಳಗಿಂದ ಜಗಳ.
ಪಾಪ, ವರ್ಷ ಪೂರ್ತಿ ಕಷ್ಟ ಪಡ್ತಾನೆ. ಒಂದ್ 2 ವಾರ ಬಿಟ್ರೆ ಏನು, ಗಂಡನ್ ಜೊತೆ ಅಂಟ್ಕೊಂಡೇ ಇರ್ಬೇಕಾ ಅವಳು?
ಎಲ್ಲಾ ಹೆಂಡ್ತಿದಿರು ನನ್ನ ಹೆಂಡತಿ ತರ ಒಳ್ಳೆಯವರಾಗಿರ್ತಾರ?
ಸರಿ, ಅದಿರ್ಲಿ, ಅಟ್ಟದ ಮೇಲೆ ಇದ್ದಿದ್ ಬ್ಯಾಗ್ನ ನೀನ್ ಯಾಕೆ ತಂದಿದ್ಯಾ?
ಅದೇ ಫ್ರೆಂಡ್ ಜೊತೆ ಥಾಯ್ಲೆಂಡ್ ಟ್ರಿಪ್ ಹೋಗ್ತಾ ಇದ್ದಾನಂತ ಹೇಳ್ದೆ ಅಲ್ವಾ, ಆ ಫ್ರೆಂಡ್ ನಾನೇ.
ನೀನೇನಾದ್ರೂ ಮನೆಯಿಂದ ಆಚೆ ಕಾಲಿಡ್ಬೇಕಲ್ಲ, ಕೈ ಕಾಲ್ ಮುರ್ದಾಕ್ಬಿಡ್ತೀನಿ.
ಅಕ್ಕಾರ, ಚಾ ಆತೇನ್ರಿ?
ಹ್ಞೂ, ಆತ್ ನೋಡ್ರಿಪ್ಪ, ನಿಮ್ದ?
ಆತ್ ನೋಡ್ರಿಪ್ಪ. ಸಂಗೀತ ರೊಕ್ಕ ತುಂಬಿದ್ರಿ?
ಎಲ್ ತುಂಬ್ತೀರ್ ಬಿಡ್ರಿಪ್ಪ, ನನ್ ಗಂಡದ್ ಪಗಾರ ಆಗಿಲ್ಲ. ಅದ್ಕ ಈ ವಾರಿಂದು ಮುಂದಿನ ವಾರಿಂದು ಎರಡು ಸೇರ್ಸೆ ತುಂಬಿದ್ರಾತ ಅಂತ ಹೇಳಿ ಸುಮ್ಮಾದೆ. ನೀವು ತುಂಬಿದ್ರಿ?
ತುಂಬಿಲ್ರಿಪ್ಪ ನಾನು. ಮುಂದಿನ ವಾರ ಎರಡು ಕೂರ್ಸೆ ತುಂಬ್ತೇನ್ರಿ.
ಆತ್ ತಗೋರಿ, ಮುಂದಿನ ವಾರ ಇಬ್ರು ಸೇರ್ ತುಂಬೋಣಂತ. ಈ ಸುಬ್ಬಿಗ್ ಬರಬ್ಬರಿನ ಮಾಡಿದೆ ನೋಡ್ ನಾ ಸುಳ್ಳು ಹೇಳಿ. ನಾಂತ್ರು ತುಂಬೇನ್ಪ. ಈಕಿಗ್ ನಾಳೆ ತುಂಬಾಕ್ ಹೋದಾಗ ಬರಬ್ಬರಿ ದಂಡ ಬೀಳ್ತೈತ್ ನೋಡಿ ಈಕಿಗ್, ಅವಾಗ ಗೊತ್ತಾಗ್ತೈತಿ.
ಎಷ್ಟು ಸುಳ್ಳು ಹೇಳ್ತಾಳ ನೋಡ್ ಸುಬ್ಬಿ, ತುಂಬಿಲ್ಲ ಅಂತೇಳಿ. ಸರ್ ನನಗೆ ಹೇಳಿಲ್ಲನ?
ರೀ ರೀ.
ಏನವಾ?
ಹೊರಗಡೆ ಮೊಸರು ಬಂದ ತಗೋರಿ.
ಯಾಕ, ನಿಂಗೇನಾಗೈತಿ?
ಹಂಗಂದ್ರ ನಿಮ್ ಪಾಕೆಟ್ದಾನು 500 ರೂಪಾಯಿ ತಕೋತೀನಿ ನೋಡ್ರಿ.
ಬ್ಯಾಡಲ್ವಾ ಬೋಗಾಣತ, ನಾನ ತಗೋತನ.
ಎಲ್ತನ ಮೇಕಪ್ ಮಾಡ್ಕೊಳ್ಳೋ ವಯಸ್ಸದ, ಚಂದಾಗಿ ಮೇಕಪ್ ಮಾಡ್ಕೋತೀರ್ರಿ. ಯಾಕಂದ್ರ ಆಮೇಲ ಚೆಕಪ್ ಮಾಡ್ಕೊಳ್ಳೋ ವಯಸ್ಸು ಬರ್ತದ. ಅವಾಗ ಚಂದ್ ಚಂದ್ ಸೀರೆ ಉಟ್ಕೊಳ್ಳೋದಂತೂ ದೂರೇ ಉಳಿತ್ರಿ. ಚಂದ ತಲಿ ಕೊಳಕ ಮನಸ್ಸು ಬರಲ್ಲ ಖರೇನಿ.
ಮೇಡಮ್, ನೀವು ಎಷ್ಟು ಮಿಡಲ್ ಕ್ಲಾಸು?
ನಾವು ಎಷ್ಟು ಮಿಡಲ್ ಕ್ಲಾಸು ಅಂದರೆ 10,000ದ ಒಂದು ಸೀರೆ ತಗೊಳ್ಳೋ ಬದಲು 2,000ದ ಐದು ಸೀರೆ ತಗೊಂಡು ಐದು ಫಂಕ್ಷನ್ಗೆ ಹಾಕೋತೀವಿ.